ಅಪೇಕ್ಷಾ ಕೋಡಾಲು ಅಂತ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಚಾಮುಂಡೇಶ್ವರಿ ದೇವಿಯ ಆಶೀರ್ವಾದವನ್ನ ಬೇಡುತ್ತಾ ವೇದಿಕೆಯ ಮೇಲೆ ಇರುವ ಎಲ್ಲ ಗಣ್ಯರಿಗೂ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ನೆರೆದಿರುವಂತಹ ಎಲ್ಲ ಸಾಹಿತ್ಯಾಭಿಮಾನಿಗಳಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಅಪೇಕ್ಷಾ ಕೆ ಎಂ, ಪ್ರಥಮ ಪಿ ಯು ಸಿ. ನನ್ನ ಕವನದ ಶೀರ್ಷಿಕೆ ನಮ್ಮೂರ ದಸರಾ. ನಮ್ಮೂರ ದಸರಾ ನೋಡೋಕೆ ಸುಂದರ, ಅಭಿಮನ್ಯು ಹೊತ್ತುತ್ತಿರುವ ಅಂಬಾರಿ, ಅಭಿಮನ್ಯು ಹೊತ್ತುತ್ತಿರುವ ಅಂಬಾರಿ, ಅವನಿಗೆ ನಾವೆಲ್ಲರೂ ಎಂದೆಂದು ಆಭಾರಿ. ಅಂಬಾರಿಯಲ್ಲಿ ಮಹಿಷಾಸುರ ಮರ್ದಿನಿ, ಅಂಬಾರಿಯಲ್ಲಿ ಮಹಿಷಾಸುರ ಮರ್ದಿನಿ, ಒರೆಸೋಕೆ ಬಂದಿರುವಳು ನಮ್ಮೆಲ್ಲರ ಕಂಬನಿ. ಮೈಸೂರಲ್ಲೆಲ್ಲೂ ಜನರ ಸಾಗರ, ಮೈಸೂರಲ್ಲೆಲ್ಲೂ ಜನರ ಸಾಗರ, ಇದಕ್ಕೆ ಕಾರಣ ಚಾಮುಂಡೇಶ್ವರಿಯ ಮಹಿಮೆಯೊಡನೆ ಅರಮನೆಯ ಅಲಂಕಾರ. ಎಲ್ಲೆಲ್ಲವೂ ಗೊಂಬೆಗಳ ಮನೆ, ಮಕ್ಕಳಿಗದೊಂದು ದೊಡ್ಡ ಅರಮನೆ. ನವರಾತ್ರಿ ನವದುರ್ಗೆಯರ ಆಗಮನ, ನವರಾತ್ರಿ ನವದುರ್ಗೆಯರ ಆಗಮನ, ಕಟುಕರಿಗೆ ಆಗಮಿಸುತ್ತಿರುವುದು ಕೊನೆಯ ದಿನ. ಬಳಸುವ ಆಯುಧಗಳಿಗೆಲ್ಲ ಪೂಜೆ, ಬಳಸುವ ಆಯುಧಗಳಿಗೆಲ್ಲ ಪೂಜೆ, ಆಯುಧಗಳ ಬಳಸಿ ಜೀವನದಲ್ಲಿ ಹಾಕುವ ಒಳ್ಳೆಯ ಹೆಜ್ಜೆ. ನಾಲ್ವಡಿ ಕೃಷ್ಣರಾಜರ ಚಿಂತನೆಯ ಕಾವೇರಿ, ನಾಲ್ವಡಿ ಕೃಷ್ಣರಾಜರ ಚಿಂತನೆಯ ಕಾವೇರಿ, ಅವಳೇ ನಮ್ಮೆಲ್ಲರ ಜೀವನದ ಸಂಚಾರಿ, ಅವಳೇ ನಮ್ಮೆಲ್ಲರ ಜೀವನದ ಸಂಚಾರಿ. ವಿಶ್ವೇಶ್ವರಯ್ಯನವರ ವಿದ್ಯದ ಫಲ ಕೆ ಆರ್ ಎಸ್ ಅಣೆಕಟ್ಟು, ವಿಶ್ವೇಶ್ವರಯ್ಯನವರ ವಿದ್ಯದ ಫಲ ಕೆ ಆರ್ ಎಸ್ ಅಣೆಕಟ್ಟು, ಅದಕ್ಕೆ ಸಹಾಯ ಮಾಡಿದವರಲ್ಲೊಬ್ಬರು ಮಹಾರಾಣಿ, ಅವರ ಬಂಗಾರದ ಮೇಲಿನ ಆಸೆಯನ್ನು ಸುಟ್ಟು. ಮೈಸೂರಿನ ಸೊಬಗನ್ನ ಹೆಚ್ಚಿಸಿರುವ ಚಾಮುಂಡೇಶ್ವರಿ, ಮೈಸೂರಿನ ಸೊಬಗನ್ನ ಹೆಚ್ಚಿಸಿರುವ ಚಾಮುಂಡೇಶ್ವರಿ, ನಮ್ಮೆಲ್ಲರ ಸಂಕಷ್ಟವ ಪರಿಹರಿಸುವ ಮಾಹೇಶ್ವರಿ. ಈ ಮೈಸೂರು ದಸರಾ ನಮ್ಮ ಸಂಸ್ಕೃತಿಯ ಆಧಾರ, ಈ ಮೈಸೂರು ದಸರಾ ನಮ್ಮ ಸಂಸ್ಕೃತಿಯ ಆಧಾರ. ಇಂಥ ಪುಣ್ಯ ಭೂಮಿಯಲ್ಲಿ ನಮ್ಮೆಲ್ಲರ ಜನ್ಮ, ಸಲ್ಲಿಸೋಣ ಮಾತೆಗೆ ನಮ್ಮ ಕೋಟಿ ಕೋಟಿ ನಮನ, ಸಲ್ಲಿಸೋಣ ಮಾತೆಗೆ ನಮ್ಮ ಕೋಟಿ ಕೋಟಿ ನಮನ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.